ಕೆ ಕೆ ಆರ್ ಟಿ ಸಿ ಎಸ್ ಸಿ ಎಸ್ ಟಿ ವಿಷಯ ಪ್ರಧಾನ ಕಾರ್ಯದರ್ಶಿ ನಾವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಿಂದ ಜಂಟಿ ಹೋರಾಟ ಸಮಿತಿಯಿಂದ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ ಕಾರಣ ನಮ್ಗೆ ಒಂದು ಒಂದು ಇಪ್ಪತ್ತರಿಂದ ವೇತನ ಪರಿಷ್ಕರಣೆ ಆಗಿದೆ ಮಾರ್ಚ್ ಇಪ್ಪತ್ತ್ಮೂರರಲ್ಲಿ ಅದು ಎಫೆಕ್ಟ್ ಆಗಿದೆ ಹದಿನೈದು ಪರ್ಸೆಂಟ್ ಅರಿಯರ್ಸ್ ಕೊಡಬೇಕಾಗಿತ್ತು ಇಲ್ಲಿವರೆಗೂ ಕೊಟ್ಟಿಲ್ಲ ಈ ವಿಷಯವಾಗಿ ನಾವು ಸರ್ಕಾರ ಗಮನಕ್ಕೆ ತಂದಾಗ ಕೂಡ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅದ ಅದಕ್ಕೋಸ್ಕರ ಜಂಟಿ ಹೋರಾಟ ಸಮಿತಿಯಿಂದ ರಾಜ್ಯದಂತ ಇಡೀ ಬಸ್ ಬಂದ್ ಮಾಡ್ತಾ ಇದ್ದೀವಿ ಈಗಾಗಲೇ ಸಿದ್ದರಾಮಯ್ಯ ಸಾವಿರ ಜೊತೆ ಮೀಟಿಂಗ್ ಆಗ್ಯದ ಆದರೂ ಕೂಡ ಸಿದ್ದರಾಮಯ್ಯ ಸಹರು ತಮ್ಮ ಒಂದು ಜವಾಬ್ದಾರಿಯಿಂದ ನುಣಿಸ್ಕೊಂಡು ನಿಮ್ಮ ಏನು ವೇತನ ಪರಿಷ್ಕರಣೆ ಮಾರ್ಚ್ ಇಪ್ಪತ್ತ್ಮೂರರಿಂದ ಆಗಿದೆ ಇನ್ನೂ ನಾಲ್ಕು ವರ್ಷ ಬೇಕಂತ ಹೇಳ್ತಾರೆ ದಯಮಾಡಿ ತಾವು ಇತಿಹಾಸ ನೋಡಬೇಕು ಒಂದು ಒಂದು ಇಪ್ಪತ್ತರಿಂದ ಹದಿನೈದು ಪರ್ಸೆಂಟ್ ಬಿ ಜೆ ಪಿ ಸರ್ಕಾರದಲ್ಲಿ ಕೊಟ್ಟರು ಅದು ಮಾರ್ಚ್ ಇಪ್ಪತ್ತ್ಮೂರರಿಂದ ಜಾರಿ ಮಾಡಿದಿರಿ ಅದರ ಅರಿಹಾಸ ನಿವೃತ್ತಿಯಾದಂಥ ನೌಕರಿಗೆ ಕೊಟ್ಟಿದ್ದೀರಿ ನಾನೇ ನಾಲ್ಕೂವರೆ ಲಕ್ಷ ರೂಪಾಯಿ ಅರಿಹಾಸ ತೊಂದಿನಿ ಆದರೂ ಕೂಡ ಈ ರೀತಿ ತಪ್ಪು ಹೇಳಿ ಕಾರ್ಮಿಕರಿಗೆ ಶೋಷಣೆ ಮಾಡೋದು ಸರಿ ಇಲ್ಲ ಈಗಾದರೂ ಕೂಡ ಎಚ್ಚೆತ್ಕೊಂಡು ರಾಜ್ಯದಷ್ಟು ಸಾರಿಗೆ ನೌಕರಿಗೆ ಅನ್ಯಾಯ ಮಾಡಲಾರ್ದೆ ಬರೋಂಥ ನಮ್ಮ ಸೌಲಭ್ಯ ಲೀಡರ್ಸ್ ಕೊಡಬೇಕಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ ಒಂದು ಒಂದು ಇಪ್ಪತ್ತರಿಂದ ನಮ್ದು ಅಗ್ರಿಮೆಂಟ್ ಆಗಿದೆ ಅದ್ರ ಬಾಕಿ ಕೊಡಬೇಕು ಒಂದು ಒಂದು ಇಪ್ಪತ್ನಾಲ್ಕರಿಂದ ಹೊಸ ಅಗ್ರಿಮೆಂಟ್ ಆಗಬೇಕು ಹತ್ತೊಂಬತ್ತು ತಿಂಗಳಾಗ್ಯದ ಈ ಹತ್ತೊಂಬತ್ತು ತಿಂಗಳದು ಅರಿಸ್ ಬರಬೇಕು ಮೂವತ್ತೆಂಟು ತಿಂಗಳು ಅರಿಸಬೇಕು ಆದ್ರೆ ಇಲ್ಲಿವರೆಗೆ ಕೊಡ್ತಾ ಇಲ್ಲ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಆರು ಗಂಟೆಲಿಂದ ನಮ್ಮ ಬೇಡಿಕೆ ಈಡೇರಿಕೆವರೆಗೆ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ ಬಸ್ ಬಂದ್ ಮಾಡ್ತೀವಿ ನಾವು ಮಹಾಮಂಡಳಿ ಕೆ ಆರ್ ಸಿ ಬೆಂಗಳೂರು ಶರ್ಮ ಅವ್ರ ನೇತೃತ್ವ ಎ ಐ ಟಿ ಸಿ ಮನೆ ಅನಂತರ ನೇತೃತ್ವ ಎಸ್ ಸಿ ಎಸ್ ಟಿ ನೌಕರ ಅಸೋಸಿಯೇಷನ್ ನಾವು ಮತ್ತೆ ಇನ್ನೂ ಎಸ್ ಸಿ ಎಸ್ ಟಿ ಸಂಘಟನೆಗಳು ಇದ್ ಬೆಂಬಲಿದ್ದಾರೆ ಒಟ್ಟು ಆ ಸಂಘಟನೆಗಳು ರಾಮಚಂದ್ರ ಹೇಳ್ಕರ್